ಬಂದ್ ಹೋಗಿದ್ ಮೊದಲನೇ ವಾರದಲ್ಲೇ ನಾನು ಏನ್ ಅನ್ಕೊಂಡಿದ್ನೋ ಅದೊಂದು ಕಾರ್ಯರೂಪಕ್ಕೆ ಬಂತು ಅದು. ಬಟ್ ಇಲ್ಲಿ ಬಂದ್ ಹೋಗಿದ್ ಮೊದಲನೇ ವಾರದಲ್ಲೇ ನಾನು ಏನ್ ಅನ್ಕೊಂಡಿದ್ನೋ ಅದು ನನಗೆ ಕಾರ್ಯ ಸಿದ್ಧಿ ರೂಪದಲ್ಲಿ ಫಸ್ಟ್ ಸ್ಟೆಪ್ ತಗೊಳ್ತು. ಇವಾಗ್ಲೂ ರಾಯರನ್ನ ನಂಬ್ತೀನಿ. ಏನಕ್ಕೆ ಅಂತಂದ್ರೆ ಇದು ಒಂದೇ ರೀಸನ್, ನಾನು ಎಲ್ಲೂ ದೇವಸ್ಥಾನಕ್ಕೆ ಹೋದವಳಲ್ಲ, ಸುತ್ತಾಡ್ದವಳಲ್ಲ, ಹಿಂಗ್ ಹೋದ ಬಂದ ಅನ್ನೋ ತರ ಇದ್ದೋಳು ಇವತ್ತು ರಾಯರಿಗೆ ಇಷ್ಟು ಶರಣ ಅಂತಂದ್ರೆ ಅವರು ನನಗೆ ಪ್ರಸಾದ ರೂಪದಲ್ಲಿ ಕೊಟ್ಟಿರೋ ವರನೇ ಇವತ್ತು ನನಗೆ.
ಆರಾಧಿಪ ಭಕ್ತರಭೀಷ್ಟ, ಆರಾಧಿಪ ಭಕ್ತರಭೀಷ್ಟ ಪೂರೈಸುವ ಪ್ರಭುವೇ ಬಾರೋ ಬಾರೋ ರಾಘವೇಂದ್ರ ಬಾರೋ.
ನಮ್ಮ ಮಗಳಿಗೆ ಎಲ್ಲಿ ನೋಡಿದ್ರೆ ಗಂಡು ಸೆಟ್ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದು ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಮಗುನೂ ಆಯಿತು, ಮದುವೆನೂ ಆಯಿತು. ನಮ್ಮ ಮಕ್ಕಳು ಚೆನ್ನಾಗಿದ್ದಾಳೆ, ನಾವು ಚೆನ್ನಾಗಿದ್ದೀವಿ. ನಮಗೂ ಆರೋಗ್ಯ ಸಮಸ್ಯೆ ಇತ್ತು, ಸರಿ ಹೋಯ್ತು, ಚೆನ್ನಾಗಿದ್ದೀವಿ. ದೇವ್ರನ್ನ ನಂಬಿ ರಾಯರ ಕೈ ಬಿಡಲ್ಲ.
ಯಜ್ಞಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಪ್ರತ್ಯಕ್ಷವಾದ ದೇವರುಗಳ ಸ್ಥಳವೇ honnava mantralaya mandira. ಶ್ರೀ ವೆಂಕಟೇಶ್ವರ, ಶ್ರೀ ಲಕ್ಷ್ಮೀ ನರಸಿಂಹ ಮತ್ತು ಶ್ರೀ ಪಂಚಮುಖಿ ಆಂಜನೇಯ ಸಹಿತ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಶ್ರೀ ಕ್ಷೇತ್ರ honnava mantralaya mandira. ಇಲ್ಲಿ ಕಾಯಿ ಸಂಕಲ್ಪ ಮಾಡಿಕೊಂಡರೆ ಸಮಸ್ತ ದೋಷಗಳನ್ನೊಳಗೊಂಡ ಪಿತೃದೋಷ, ಸರ್ಪದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ, ಮಾಟಮಂತ್ರ ದೋಷ ಹಾಗೂ ನಿಮ್ಮ ಈ ಜನ್ಮದ ಕರ್ಮಗಳು ನಶಿಸಿ ಹೋಗುತ್ತವೆ. ಈ ಕಾಯಿ ಸಂಕಲ್ಪವನ್ನ 9, 11, 16, 18 ಅಥವಾ 21 ವಾರ ಮಾಡಿದರೆ ಸಕಲ ಪಾಪ ಕರ್ಮಗಳು ಹೋಗಿ ಪುಣ್ಯ ಪ್ರಾಪ್ತಿಯಾಗತ್ತೆ. ಇಂದೇ ಭೇಟಿ ಕೊಡಿ ಶ್ರೀ ಕ್ಷೇತ್ರ honnava mantralaya mandira.
ಇಲ್ಲಿ ಬಂದರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ರು. ನಾನು ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದೆ ಬರೋದಕ್ಕೆ, ಬರೋಕ್ಕಾಗ್ತಾ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು. ನಂಗೆ ತುಂಬ ನೆಮ್ಮದಿ ಅನ್ನಿಸ್ತಾ ಇದೆ. ಸೊ ಇಲ್ಲಿ ತೆಂಗಿನಕಾಯಿ ಕಟ್ಟೋದು ಮತ್ತು ದೀಪ ಎಲ್ಲ ಹಚ್ತಾ ಇದ್ದಾರೆ. ಅದೆಲ್ಲ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ. ನನಗೂ ಅನ್ನಿಸ್ತು ಇವತ್ತು ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ನೆಕ್ಸ್ಟ್ ಟೈಮ್ ಬಂದು ನಾನು ತೆಂಗಿನಕಾಯಿ ಕಟ್ಟಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ರಾಯರು ನಮ್ದವ್ರನ್ನ ರಾಯರು ಯಾವತ್ತೂ ಕೈ ಬಿಡಲ್ಲ. ಅವ್ರಿಗೆ ಯಾವುದೇ ರೀತಿ ಕಷ್ಟ ಇದ್ರೂ ರಾಯರು ಅದನ್ನು ಪರಿಹರಿಸ್ತಾರೆ. ನಾನಂತೂ ರಾಯರನ್ನ ತುಂಬಾ ನಂಬಿದ್ದೀನಿ. ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ. ನಿಮ್ಮ ಕಷ್ಟ ಏನೇ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ. ಎಲ್ಲರೂ ದೇವಸ್ಥಾನಕ್ಕೆ ಬಂದು ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗಿ.
ನಾನು ಬಂದು ಈ ದೇವಸ್ಥಾನಕ್ಕೆ ಸುಮಾರು 8 ವಾರದಿಂದ ಬರ್ತಾ ಇದ್ದೀನಿ. ಇದು ನನ್ನ 9ನೇ ವಾರ ಇಲ್ಲಿಗೆ ಬಂದಿರೋದು. ಸೊ ಯೂಶಲಿ ನಾನು ದೇವ್ರು ಪೂಜೆ ಅದೆಲ್ಲ ಅಷ್ಟು ನಂಬ್ತಾನೆ ಇರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು, ಕೈ ಮುಗಿಬೇಕು, ಮಂಗಳಾರತಿ ತಗೋಬೇಕು, ಬರ್ತಾ ಇರ್ಬೇಕು, ಆ ತರ ಕೈಂಡ್ ಆಫ್ ಪರ್ಸನ್ ನಾನು. ದೇವಸ್ಥಾನದಲ್ಲಿ ಇದೇ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಟೈಮ್ ಅಂತ ಸ್ಪೆಂಡ್ ಮಾಡ್ತಾ ಇರೋದಿಲ್ಲಿ.
ಸೊ ಇಲ್ಲಿಗೆ ಬಂದಾದ್ಮೇಲೆ ಆಕ್ಚುಲಿ ನಮ್ಮ ಅಕ್ಕ ಒಬ್ರಿಂದ ಗೊತ್ತಾಯ್ತು ಇಲ್ಲಿ ದೇವಸ್ಥಾನ ಇದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಗೆ ಬಂದಾದ್ಮೇಲೆ ಫುಲ್ ಶಾಕ್ ಆಯ್ತು. ನೋಡಿದ್ರೆ ಎಲ್ಲಿ ನೋಡಿದ್ರು ಅಷ್ಟು ಜನ ಬಂದು ಕಾಯಿ ತಗೊಳ್ಳೋದು, ಕಟ್ಟೋದು. ಇನಿಷಿಯಲಿ ನನ್ಗೂ ಒಂದ್ ಅನ್ಸ್ತು, ಏನಪ್ಪ ಇವ್ರು ದುಡ್ಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಾ ಇದಾರ ಅಂತ ಹೇಳ್ಬಿಟ್ಟು. ಬಟ್ ನಾನು ಬಂದ್ ಹೋಗಿದ್ ಮೊದಲನೇ ವಾರದಲ್ಲೇ ನಾನು ಏನ್ ಅನ್ಕೊಂಡಿದ್ನೋ ಅದೊಂದು ಕಾರ್ಯರೂಪಕ್ಕೆ ಬಂತು. ಅದು ಇಷ್ಟು ವರ್ಷಗಳು ಬೇಕಾಗಿತ್ತು ನಾನು ಏನ್ ಅನ್ಕೊಂಡಿದ್ನೋ ಅದು ಒಂದ್ ಹೆಜ್ಜೆ ಮುಂದೆ ಬರೋದಕ್ಕೆ. ಬಟ್ ಇಲ್ಲಿ ಬಂದೋಗಿದ್ ಮೊದಲನೇ ವಾರದಲ್ಲೇ ನಾನು ಏನ್ ಅನ್ಕೊಂಡಿದ್ನೋ ಅದು ನನಗೆ ಕಾರ್ಯ ಸಿದ್ಧಿ ರೂಪದಲ್ಲಿ ಫಸ್ಟ್ ಸ್ಟೆಪ್ ತಗೊಳ್ತು. ಇವಾಗ್ಲೂ ರಾಯರನ್ನ ನಂಬ್ತೀನಿ. ಏನಕ್ಕೆ ಅಂತಂದ್ರೆ ಇದು ಒಂದೇ ರೀಸನ್, ನಾನು ಎಲ್ಲೂ ದೇವಸ್ಥಾನಕ್ಕೆ ಹೋದವಳಲ್ಲ, ಸುತ್ತಾಡ್ದವಳಲ್ಲ, ಹಿಂಗ್ ಹೋದ ಬಂದ ಅನ್ನೋ ತರ ಇದ್ದೋಳು ಇವತ್ತು ರಾಯರಿಗೆ ಇಷ್ಟು ಶರಣಾಗಿದ್ದೀನಿ ಅಂತಂದ್ರೆ ಅವರು ನನಗೆ ಪ್ರಸಾದ ರೂಪದಲ್ಲಿ ಕೊಟ್ಟಿರೋ ವರನೇ ಇವತ್ತು ನನಗೆ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ.
ॐ श्री राघवेन्द्राय नमः।